ಘಟಕದ ವತಿಯಿಂದ ವಿಶ್ವವಿದ್ಯಾಲಯದ ಮಟ್ಟದ ಪ್ರಶಸ್ತಿ ಪ್ರದಾನವನ್ನು ಸಮಾರಂಭವನ್ನು ಈ ದಿವಸ ನಮ್ಮ ಸಂಯೋಜಿತ ಕಾಲೇಜುಗಳ ಏನು ಕಾರ್ಯಕ್ರಮ ಅಧಿಕಾರಿಗಳಿರ್ತಾರೆ ಅವರಿಗೆ ಮತ್ತು ವಿವಿಧ ಚಟುವಟಿಕೆಗಳಲ್ಲಿ ಭಾಳ ಯಶಸ್ವಿಯಾಗಿ ಕ್ರಿಯಾಶೀಲವಾಗಿ ಭಾಗವಹಿಸಿ ಸ್ಪರ್ಧೆಯಲ್ಲಿ ಗೆದ್ದಂತಹ ಸ್ವಯಂ ಸೇವಕ ವಿದ್ಯಾರ್ಥಿನಿಯರಿಗೆ, ಎನ್ ಎಸ್ ಎಸ್ ವಾಲಂಟಿಯರ್ಸಿಗೆ ವಿಶ್ವವಿದ್ಯಾಲಯದ ಮಟ್ಟದ ಪ್ರಶಸ್ತಿಯನ್ನು ಇವತ್ತು ಪ್ರದಾನ ಮಾಡಲಾಯಿತು. ನಮ್ಮ ವಿಶ್ವವಿದ್ಯಾಲಯದ ಎನ್ ಎಸ್ ಎಸ್ ಘಟಕಗಳು ಅತ್ಯಂತ ಕ್ರಿಯಾಶೀಲವಾಗಿ ಆ, ಸಮಾಜದ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಮತ್ತು ಎನ್ ಎಸ್ ಎಸ್ ಮೂಲ ಆಶಯ ಏನಿದೆ, ಆ ಭಾವೈಕ್ಯತೆ, ಸೇವಾ ಸಂಸ್ಕೃತಿಯನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಬಂದಿದ್ದಾವೆ. ಮತ್ತು ನಮ್ಮ ಎನ್ ಎಸ್ ಎಸ್ನ ಸಂಯೋಜಿತ ಕಾಲೇಜುಗಳಲ್ಲಿ ಘಟಕಗಳು ಏನಿದ್ದಾವೆ, ಇವುಗಳಲ್ಲಿ ಈ ಒಂದು ಎನ್ ಎಸ್ ಎಸ್ ಸಂಸ್ಕೃತಿಯನ್ನು, ಸ್ವಯಂ ಸೇವಾ ಮನೋಭಾವವನ್ನು ಒಂದು ಪ್ರಸರಿಸುವಲ್ಲಿ ಅವು ಯಶಸ್ವಿಯಾಗಿ ಕೆಲಸ ಮಾಡಲಿ ಅನ್ನುವ ಸದು.
ಸರ್, ಹೇಳಿ ಸರ್, ಎನ್ ಎಸ್ ಎಸ್ ಶಿಬಿರ ಬಗ್ಗೆ, ಆಮೇಲೆ ಸನ್ಮಾನ.
ಪ್ರತಿ ವರ್ಷದಂತೆ ವಿಶ್ವವಿದ್ಯಾಲಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅತ್ಯಂತ ಪ್ರದರ್ಶನವನ್ನು ಮಾಡಿದಂಥ, ಸಮಾಜ ಸೇವೆಯಲ್ಲಿ ಭಾಗವಹಿಸಿದಂಥ, ಸಮಾಜಕ್ಕೆ, ರಾಷ್ಟ್ರಕ್ಕೆ ಅವರು ಸೇವಕರು ಮತ್ತು ಸೇವಕಿಯರು, ಎನ್ ಎಸ್ ಎಸ್ ಸೇವಕರು ಮತ್ತು ಸೇವಕಿಯರು ಕೊಡುವಂಥ ಕಾರ್ಯಗಳನ್ನು ಅಳವಡಿಸಿ ಅರ್ಜಿಗಳನ್ನು ಕರೆದು ಸ್ವಯಂ ಸೇವಕರು ಮತ್ತು ಸೇವ ಸ್ವಯಂ ಸೇವಕರಷ್ಟೇ ಅಲ್ಲದೆ ಕಾಲೇಜಿನ ಎನ್ ಎಸ್ ಎಸ್ ಘಟಕ ಅತ್ಯುತ್ತಮ ಘಟಕ ಮತ್ತು ಅತ್ಯುತ್ತಮ ಸಂಯೋಜನಾಧಿಕಾರಿಯಾಗಿ ಕೆಲಸ ಮಾಡಿದಂಥವ್ರಿಗೆ ಪ್ರಶಸ್ತಿಗಳು ದೊರೆಯುತ್ತೆ. ಈ ವರ್ಷ ಶೇಷಾದ್ರಿ ಶೇಷಾದ್ರಿಪುರಂ ಕಾಲೇಜ್ ಆ, ಮುಖ್ಯವಾಗಿ ಈ ಒಂದು ಪ್ರಶಸ್ತಿಯನ್ನು ಪಡೆದಿದೆ. ಅತ್ಯುತ್ತಮ ಎನ್ ಎಸ್ ಎಸ್ ಘಟಕ ಅಂತ ಹೇಳಿ ಪ್ರಶಸ್ತಿಯನ್ನು ಈ ದಿನ ಬೆಂಗಳೂರು ನಗರ ವಿಶ್ವವಿದ್ಯಾಲಯದಿಂದ ಆ, ಪ್ರದಾನ ಮಾಡಲಾಗಿದೆ. ಅದರ ಜೊತೆಗೆ ಇನ್ನೊಂದು ಸಂತೋಷದ ಸಂಗತಿ ಏನಂದರೆ, ನಮ್ಮ ಕಾಲೇಜಿನ ಎನ್ ಎಸ್ ಎಸ್ ಘಟಕವನ್ನು ಮುನ್ನಡೆಸುತ್ತಾ ನಡೆಸುತ್ತಿರುವಂತಹ ಪ್ರೊಫೆಸರ್ ಮಂಜುನಾಥ್ ಅವರು ಕೂಡ ಅತ್ಯುತ್ತಮ ಎನ್ ಎಸ್ ಎಸ್ ಕಾರ್ಯಕ್ರಮ ಅಧಿ ಕಾರ್ಯಕ್ರಮ ಅಧಿಕಾರಿಯಿಂದ ಅವರಿಗೆ ಪ್ರಶಸ್ತಿಯನ್ನು ನೀಡಲಾಗಿದೆ. ಅದರ ಜೊತೆಗೆ ನಮ್ಮ ಒಬ್ಬ ಸ್ವಯಂ ಸೇವಕಿಯಾದಂಥ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ, ಎನ್ ಎಸ್ ಎಸ್ ಸ್ವಯಂ ಸೇವಕಿಗೆ ರಾಜ್ಯ ಮಟ್ಟದ ರಾಜ್ಯ ಪ್ರಶಸ್ತಿ ಆ, ಘನವೆತ್ತ ಗವರ್ನರ್ ಅವರ ಪರವಾಗಿ ದೊರೆತಿದೆ. ಅಷ್ಟೇ ಅಲ್ಲದೆ ನಮ್ಮ ಕಾಲೇಜಿನ ಪರವಾಗಿ ಎನ್ ಎಸ್ ಎಸ್ ಘಟಕ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಸಕ್ರಿಯವಾಗಿ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಂಡು ಆ, ಸಾಮಾಜಿಕ ಚಟುವಟಿಕೆಗಳನ್ನು ಆಯೋಜಿಸೋದಾಗಿರ್ಬೋದು, ರಕ್ತದಾನ. ಈಗ ಇತ್ತೀಚೆಗೆ ಅಷ್ಟೇ ಎರಡು ದಿನಗಳ ಹಿಂದೆ ನಾವು ಒಂದು ಬೃಹತ್ತಾದ ಸ್ವಯಂ ರಕ್ತದಾನ.